IPL 2024: ಬಲಿಷ್ಠ ಹೈದರಾಬಾದ್ ಬಗ್ಗುಬಡಿದ RCB, ಕಮಿನ್ಸ್ ಪಡೆಗೆ ಹೀನಾಯ ಸೋಲು. ಇಂತಹ ಹೆಡ್ಲೈನ್ಗಳನ್ನು ನೋಡೋದಕ್ಕೆ ಕಣ್ಣಿಗೆ ತಂಪು. ಇಂಡಿಯನ್ ಪ್ರೀಮಿಯರ್ ಲೀಗ್ನ 41ನೇ ಪಂದ್ಯದಲ್ಲಿ ಸನ್ರೈಸರ್ಸ್ ಹೈದರಾಬಾದ್ ತಂಡದ ಗೆಲುವಿನ ಓಟಕ್ಕೆ RCB ತಂಡ ಬ್ರೇಕ್ ಹಾಕಿದೆ. RCB ತಂಡದ ಸಂಘಟಿತ ಬೌಲಿಂಗ್ ದಾಳಿಗೆ ತತ್ತರಿಸಿದ ಹೈದರಾಬಾದ್ ಬ್ಯಾಟರ್ಸ್ ವಿಕೆಟ್ ಕಳೆದುಕೊಂಡು ಪೆವಿಲಿಯನ್ ಪೆರೇಡ್ ನಡೆಸಿದರು. ಅಂತಿಮವಾಗಿ ಹೈದರಾಬಾದ್ ನಿಗದಿತ 20 ಓವರ್ಗಳಲ್ಲಿ 8 ವಿಕೆಟ್ ನಷ್ಟಕ್ಕೆ 171 ರನ್ಗಳನ್ನು ಗಳಿಸಿತ್ತು. ಹೀಗಾಗಿ ಹೈದರಾಬಾದ್ ಎದುರು RCB 35 ರನ್ಗಳ ಭರ್ಜರಿ ಜಯ ಸಾಧಿಸಿತು. RCB ನೀಡಿದ 207 ರನ್ಗಳ ಗುರಿಯನ್ನು ಬೆನ್ನಟ್ಟಿದ ಹೈದರಾಬಾದ್ಗೆ ಆರಂಭದಲ್ಲಿ ಸ್ಫೋಟಕ ಬ್ಯಾಟರ್ ಟ್ರಾವಿಸ್ ಹೆಡ್ ವಿಕೆಟ್ ಕಳೆದುಕೊಳ್ಳಬೇಕಾಯಿತು. RCB ಪರ will Jack Travis ಹೆಡ್ನ ವಿಕೆಟ್ನ ಪಡೆಯುವುದರ ಮೂಲಕ ಹೈದರಾಬಾದ್ಗೆ ಶಾಕ್ ನೀಡಿದರು. ಇದಾದ ಬಳಿಕ ಬಂದ ಐಡನ್ ಮಾರ್ಕ್ರಮ್ ಜೊತೆಗೂಡಿ ಆರಂಭಿಕ ಎಡಗೈ ಬ್ಯಾಟರ್ ಅಭಿಷೇಕ್ ಶರ್ಮಾ ಅಬ್ಬರದ ಆಟವಾಡಿದರು. 13 ಎಸೆತಗಳಲ್ಲಿ 2 ಸಿಕ್ಸರ್ ಹಾಗೂ 3 ಬೌಂಡರಿ ಮೂಲಕ 31 ರನ್ಗಳನ್ನು ಗಳಿಸಿ ಅಭಿಷೇಕ್ ವಿಕೆಟನ್ನು ಕಳೆದುಕೊಂಡರು. ಐಡನ್ ಮಾರ್ಕ್ರಮ್ ಕೂಡ ಎಂದಿನಂತೆ ಹೈದರಾಬಾದ್ ಕೈ ಹಿಡಿಯಲಿಲ್ಲ. ಮಾರ್ಕ್ರಮ್ 7 ರನ್ಗಳಿಗೆ ತನ್ನ ವಿಕೆಟನ್ನು ಒಪ್ಪಿಸಿದರೆ, ನಂತರ ಮಧ್ಯಮ ಕ್ರಮಾಂಕದ ಆಧಾರ ಸ್ತಂಭವಾಗಿದ್ದ ಹೆನ್ರಿಚ್ ಕ್ಲಾಸೆನ್ ಬಾಲ ಬಿಚ್ಚದಂತೆ RCB bowlers bowling ಮಾಡಿದರು. ಹೀಗಾಗಿ ಹೆನ್ರಿಚ್ ಕ್ಲಾಸೆನ್ ಸಹ 7 ರನ್ಗಳಿಗೆ ಔಟ್ ಆದರು. ಇನ್ನು ನಿತೀಶ್ ರೆಡ್ಡಿ 13 ಕೂಡ ಒಳ್ಳೆ ಪ್ರದರ್ಶನ ತೋರುವಲ್ಲಿ ವಿಫಲರಾಗಿ ವಿಕೆಟ್ ನೀಡಿದರು. ನಂತರ ಬಂದ ಅಬ್ದುಲ್ ಸಮದ್ ಕೇವಲ ಒಂದು ಸಿಕ್ಸನ್ನು ಬಾರಿಸಿ 10 ರನ್ಗಳಿಗೆ ವಿಕೆಟನ್ನು ಒಪ್ಪಿಸಿದರು. ಈ ಮೂಲಕ ಹೈದರಾಬಾದ್ 85 ರನ್ಗಳನ್ನು ಗಳಿಸುವಷ್ಟರಲ್ಲೇ ಪ್ರಮುಖ 6 ವಿಕೆಟ್ಗಳನ್ನು ಕಳೆದುಕೊಂಡು ಸಂಕಷ್ಟದಲ್ಲಿತ್ತು. ಈ ವೇಳೆ ಕ್ರೀಸ್ಗೆ ಬಂದ ನಾಯಕ ಪ್ಯಾಟ್ ಕಮಿನ್ಸ್ RCB ಬೌಲರ್ಸ್ಗಳನ್ನು ತರಾಟೆಗೆ ತೆಗೆದುಕೊಂಡರು. 3 ಸಿಕ್ಸರ್ ಸಿಡಿಸುವ ಮೂಲಕ 35 ರನ್ ಗಳಿಸಿ ಅಪಾಯಕಾರಿಯಾಗಿ ಕಾಣಿಸುತ್ತಿದ್ದ ಪ್ಯಾಟ್ ಕಮಿನ್ಸ್ ಅನ್ನು ಕ್ಯಾಮರಾನ್ ಗ್ರೀನ್ ಔಟ್ ಮಾಡಿದರು. ಆದರೆ ಕ್ರೀಸ್ಗೆ ಗಟ್ಟಿಯಾಗಿ ಕಚ್ಚಿ ನಿಂತ ಶಹಬಾಜ್ ಅಹ್ಮದ್ ತಾಳ್ಮೆ ಆಟವನ್ನು ಆಡಿದರು. ಕೊನೆಯಲ್ಲಿ ಭುವನೇಶ್ವರ್ ಕುಮಾರ್ 3 ಬೌಂಡರಿ ಬಾರಿಸಿ 13 ರನ್ಗಳಿಗೆ ಔಟ್ ಆದರು. ಆದರೆ ಶಹಬಾಜ್ ಅಹಮದ್ 40 ಹಾಗೂ ಜಯದೇವ್ ಉನದ್ಕಟ್ 8 ರನ್ಗಳನ್ನು ಗಳಿಸಿ ವಿಕೆಟನ್ನು ಉಳಿಸಿಕೊಂಡರು. ಆದರೂ ಕೂಡ RCB ಎದುರು ಪಂದ್ಯವನ್ನು ಗೆಲ್ಲಲು ಸಾಧ್ಯವಾಗಲಿಲ್ಲ.